ಅಮೆರಿಕದ ಬಹಳ ಮುಖ್ಯವಾದಂತ ಏರ್ಬೇಸ್. ಇದನ್ನೇನಾದ್ರೂ ಇರಾನು ಹೊಡೆದು ಹಾಕಿತು ಅಂತಾದ್ರೆ ಅದು ಅಮೆರಿಕದ ಹೃದಯಕ್ಕೆ ಹೊಡೆದಂತ ಒಂದು ಹೊಡೆತ ಆಗತ್ತೆ, ಅದರ ಬಗ್ಗೆ ನೋ ಡೌಟ್. ಒಮ್ಮೆ ಹಾರ್ಮೋಸ್ ಜಲಸಂಧಿಯನ್ನ ಬಂದ್ ಮಾಡಿದ್ರು ಅಂತಾದ್ರೆ ಖಂಡಿತವಾಗಿಯೂ ಪ್ರಪಂಚದ ಆರ್ಥಿಕತೆ ಅಲ್ಲೋಲ ಕಲ್ಲೋಲ ಆಗತ್ತೆ, ಮತ್ತೆ ಯುದ್ಧ ಅತ್ಯಂತ ತೀವ್ರಗತಿಯಲ್ಲಿ ಮುಂದುವರಿತದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಇಡೀ ಪ್ರಪಂಚ ಇವತ್ತು ಈ ಇಸ್ರೇಲ್ ಅಮೆರಿಕ ಒಂದು ಕಡೆ, ಇನ್ನೊಂದು ಕಡೆ ಇರಾನ್. ಅದರಲ್ಲೂ ಅಮೆರಿಕ ಎರಡು ವಾರದ ಗಡುವನ್ನು ತೆಗೆದುಕೊಂಡು ಕೂಡ ದಿಢೀರಾಗಿ ಅದು ಬೆಳಗು ಜಾವದಲ್ಲಿ ಅತ್ಯಂತ ಭೀಕರವಾಗಿ ದಾಳಿ ಮಾಡಿದ್ದನ್ನು ಗಮನಿಸಿದರೆ ಈ ಯುದ್ಧ ಇಷ್ಟಕ್ಕೆ ನಿಲ್ಲದು. ಅಮೆರಿಕದ ಭಯಂಕರವಾದ ದಾಳಿಗೆ ಬೆನ್ನಲ್ಲ ಹೆಗಲು ಕೊಟ್ಟು ಎದೆ ಕೊಟ್ಟು ಕ್ಷಣ ಮಾತ್ರದಲ್ಲಿ ಮತ್ತೆ ಇರಾನು ಇಸ್ರೇಲಿನ ಮೇಲೆ ಮರೆಯಲಾರದ ದಾಳಿಯನ್ನು ಮಾಡಿದೆ, ಮಿಸೈಲ್ಗಳ ಸುರಿಮಳೆಯನ್ನೇ ಮಾಡಿದೆ. ಹಾಗಾಗಿ ಇಸಾ ಇಸ್ ಇರಾನಿನ ತಾಕತ್ತನ್ನು ಯಾರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಹೊತ್ತಿನಲ್ಲಿ ಮೂರನೇ ಮಹಾಯುದ್ಧದ ಕಾರ್ಮೋಡ ಇಡೀ ಪ್ರಪಂಚವನ್ನು ಕವಿದಿದೆ. ನಿರಂತರವಾಗಿ ಎರಡು ಕಡೆಯಿಂದ ದಾಳಿ ಆಗ್ತಾ ಇದೆ. ಅಮೆರಿಕ ತನ್ನ ದಾಳಿಯನ್ನು ಅದ್ಭುತವಾಗಿ ಸಮರ್ಥಿಸಿ ವಿಡಿಯೋ ಮತ್ತು ಎಲ್ಲ ಮಾಹಿತಿಗಳನ್ನು ಬಿಟ್ಟಿದೆ. ಆದರೆ ಅದಕ್ಕೆ ನಮ್ಮ ಕೂದಲು ಕೊಂಕಲಿಲ್ಲ ಅನ್ನುವ ರೀತಿಯಲ್ಲಿ ಇರಾನು ಸ ಬಹಳ ಅದ್ಭುತವಾಗಿ ಟಕ್ಕರನ್ನು ಕೊಟ್ಟಿದೆ. ಅದರ ವಿವರಗಳನ್ನು ಕಳೆದ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ. ಹಾಗಾದರೆ ಇರಾನ್ ಇವತ್ತು ಬಹಳ ದೊಡ್ಡದಾದಂಥ ಒಂದು ಹೆಜ್ಜೆಯನ್ನು ಇಡ್ಲಿಕ್ಕೆ ಹೊರಟಿದೆ. ಪ್ರಪಂಚವೇ ಅದಕ್ಕೆ ಶೇಕ್ ಆಗಲಿದೆ. ಅದು ಏನು ಅನ್ನುವ ಮಾತನಾಡಿ ಆ ವಿಡಿಯೋವನ್ನು ನಾನು ನಿಲ್ಲಿಸಿದ್ದೆ. ಹೌದು, ಇಡೀಯದಾಗಿ ಪ್ರಪಂಚದ ಶೇಕಡ ಇಪ್ಪತ್ತೈದಕ್ಕೂ ಹೆಚ್ಚು ಇಂಧನ ಮತ್ತು ಗ್ಯಾಸಿನ ವಿಲೇವಾರಿ ಆಗ್ತಾ ಇರುವಂಥ ಹಾರ್ಮೋನ್ಸ್ ಜಲಸಂಧಿಯನ್ನು ಬಂದ್ ಮಾಡಲಿಕ್ಕೆ ಹೊರಟಿದೆ ಇರಾನ್. ಇದೇ ಇಡೀ ಜಗತ್ತಿಗೆ ಭಯಾನಕವಾಗಿ ಕಾಡ್ತಾ ಇರುವಂಥ ಸದ್ಯದ ಸ್ಥಿತಿ. ಇದೊಂದು ಆಗಬಾರದು ಅಂತೇನಿತ್ತು, ಎರಡು ವಿಷಯ ಇತ್ತು ಈ ಯುದ್ಧದಲ್ಲಿ, ಯಾವ ಕಾರಣಕ್ಕೂ ಇದಾಗಬಾರದು ಅಂತ. ಏನು? ಒಂದು, ಈ ಹಾರ್ಮೋನ್ಸ್ ಈ ಹಾರ್ಮೋನ್ಸ್ ಜಲಸಂಧಿಯ ವಿಷಯದಲ್ಲಿ ಇರಾನ್ ಕೈ ಹಾಕಬಾರದು, ಅದನ್ನು ಬಂದ್ ಮಾಡುವಂಥ ವಿಚಾರಕ್ಕೆ ಅದು ಮುಂದಾಗಬಾರದು.
ಅದರ ಜೊತೆ ಅಮೇರಿಕ ಯಾವುದೇ ಕಾರಣಕ್ಕೂ ಈ ಯುದ್ಧಕ್ಕೆ ಎಂಟ್ರಾಗಬಾರದು ಅಂತಿತ್ತು ಪ್ರಪಂಚದ ನಿರೀಕ್ಷೆ. ಯಾಕೆಂತಂದರೆ ಅಮೇರಿಕ ಯಾವಾಗೆಲ್ಲ ಈ ಬೇರೆ ಬೇರೆ ಕಡೆ ಯುದ್ಧದಲ್ಲಿ ಪಾಲ್ಗೊಂಡಿದೆಯೋ ಅದೆಲ್ಲವೂ ಮಹಾಯುದ್ಧಕ್ಕೆ ಮುಂದಾಗುವಂಥ ಸಾಧ್ಯತೆಗಳನ್ನು ಹುಟ್ಟುಹಾಕಿದೆ. ಈಗ ರಷ್ಯಾ ಅಮೇರಿಕದ ಮೇಲೆ ಯಾಕೆ ಉರಿದು ಬೀಳ್ತಾ ಇದೆ? ರಷ್ಯಾ ಉಕ್ರೇನಿನ ಯುದ್ಧದಲ್ಲಿ ಉಕ್ರೇನಿನ ಪರವಾಗಿ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಸಂಪೂರ್ಣವಾಗಿ ಅಮೆರಿಕ ನಿಂತಿರುವುದರಿಂದಲೇ ರಷ್ಯಾಕ್ಕೆ ಕಣ್ಣುರಿಯಾದದ್ದು. ಅದಕ್ಕಾಗಿ ರಷ್ಯಾ ನಿರ್ದಾಕ್ಷಿಣ್ಯವಾಗಿ, ನಿರ್ವಾ ನಿರ್ವಿವಾದಾತ್ಮಕವಾಗಿ, ಪ್ರಶ್ನಾರ್ಹವಾಗಿ ಅಲ್ಲ, ಪ್ರಶ್ನಿಸುವ ಸಾಧ್ಯತೆಯನ್ನು ಮೀರಿ ಅದು ಇರಾನಿನ ಪರವಾಗಿ ನಿಂತಿದೆ. ಈಗ ಇಲ್ಲಿಯ brigadier general I R C navy ಪ್ರಮುಖ ಅಧಿಕಾರಿ ಹಾರ್ಮೋನ್ಸ್ ಜಲಸಂಧಿಯನ್ನು ನಾವು ಬಂದ್ ಮಾಡ್ತೇವೆ, ಜಗತ್ತಿನ ಶೇಕಡ ಇಪ್ಪತ್ತೈದರಷ್ಟು ತೈಲ ಗ್ಯಾಸ್ ಸರಬರಾಜಾಗ್ತಾ ಇದೆ, ಈ ಜಲಸಂಧಿ ಏನಾದರೂ ಈಗ ಅವರು ಹೇಳಿದ ಪ್ರಕಾರ ಬಂದ್ ಮಾಡಿದ್ದೇ ಹೌದಾದರೆ ಭಾರತವನ್ನೂ ಸೇರಿ ಪ್ರತಿ ಒಂದು ದೇಶಕ್ಕೆ ಪ್ರತಿಯೊಂದು ದೇಶಕ್ಕೆ ಭಾರತಕ್ಕೆ ನೋಡಿ ಶೇಕಡ ನಲವತ್ತು ಪರ್ಸೆಂಟು ಅಲ್ಲಿಂದನೇ ಸರಬರಾಜಾಗ್ತಾ ಇದೆ ತೈಲ ಮತ್ತು ಗ್ಯಾಸು. ಚೈನಾಕ್ಕೆ ನಲವತ್ತು ಪರ್ಸೆಂಟು, ಜರ್ಮನಿ, ಫ್ರಾನ್ಸು, ಅಮೆರಿಕ ಇವೆಲ್ಲವೂ ಕೂಡ ಈ ಜಲಸಂಧಿಯಲ್ಲಿ ದಿನಕ್ಕೆ ಸಾವಿರಾರು ಹಡಗುಗಳು ಇಲ್ಲಿಂದ ಪಾಸ್ ಆಗ್ತವೆ. ಅದರ ವಿವರವನ್ನು ಕಳೆದ ವಿಡಿಯೋದಲ್ಲಿ ನಾವು ಕೊಟ್ಟಿದ್ದೇವೆ. ಇಂಥ ಒಂದು ಜಲಸಂಧಿಯನ್ನೇನಾದರೂ ಬಂದ್ ಮಾಡಿದರೆ ಕಚ್ಚಾ ತೈಲದ ಬೆಲೆ ಗಗನಕ್ಕೇರುವ ಮೂಲಕ ಇಡೀಯದಾಗಿ ತೈಲ ದರ ಏರುವ ಮೂಲಕ ಪ್ರಪಂಚದ ಆರ್ಥಿಕತೆಯೇ ಸಂಪೂರ್ಣವಾಗಿ ಅಲ್ಲೋಲ ಕಲ್ಲೋಲಾಗುವ, ಬದಲಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಇದರ ಜೊತೆಗೆ ಅಮೇರಿಕದ ಮೇಲೆ, ಅಮೇರಿಕ ಏನು ಇವರ ಮೇಲೆ ಯುದ್ಧವನ್ನು ಸಾರಿತು, ಇಲ್ಲಿ ಇಂಥ ಒಂದು ಅವರ ಬೇಸಿಗೆ ತೊಂದರೆಯನ್ನು ಮಾಡಿತು. ಆ ತೊಂದರೆಗೆ ತಕ್ಕಾಗಿ ಈಗಾಗಲೇ ಮಧ್ಯಪ್ರಾಚ್ಯದಲ್ಲಿರುವ ಹತ್ತೊಂಬತ್ತು ಏರ್ ಬೇಸ್ಗಳನ್ನು ಲೆಕ್ಕ ಹಾಕಿ ನಾನು ಇದನ್ನು ಹೊಡೆದುಳಿಸ್ತೇನೆ, ಐವತ್ತು ಸಾವಿರ ಸೈನಿಕರಿದ್ದಾರೆ, ಮತ್ತು ಈ ಮಧ್ಯಪ್ರಾಚ್ಯದಲ್ಲಿರುವಂಥ ಏರ್ ಬೇಸ್ಗಳು ಅದು ಅಮೇರಿಕದ ಬಹಳ ಮುಖ್ಯವಾದಂಥ ಏರ್ ಬೇಸ್ಗಳು. ಇದನ್ನೇನಾದರೂ ಇರಾನು ಹೊಡೆದು ಹಾಕಿತು ಅಂತಾದರೆ ಅದು ಅಮೇರಿಕದ ಹೃದಯಕ್ಕೆ ಹೊಡೆದಂಥ ಒಂದು ಹೊಡೆತ ಆಗತ್ತೆ, ಅದರ ಬಗ್ಗೆ ನೋ ಡೌಟ್. ಹಾಗಾಗಿ ಅಮೇರಿಕ ಕೂಡ ಈಗ ಸ್ವಲ್ಪ ಮಟ್ಟಿಗೆ ಹೆದರದಾಗೆ ಕಾಣುತ್ತೆ. ಬಹರೈನಿನ ಯು ಎಸ್ಸಿನ ಐದನೇ ಅತಿದೊಡ್ಡ ನೌಕಾನೆಲೆಗೆ ಈಗಾಗಲೇ ಅಟ್ಯಾಕ್ ಮಾಡುವಂಥ ಎಲ್ಲ ಸಾಧ್ಯತೆಗಳನ್ನು ಓಪನ್ ಆಗಿಟ್ಕೊಂಡಿದೆ. ಕತಾರ್ನ ಅಲ್ ಉದೀಸ್ ಏರ್ಬೇಸು, ಆಮೇಲೆ ಬಹರೈನಿಂದಾಯಿತು. ಇರಾಕಿನಲ್ಲಿ ಯು ಎಸ್ ಏರ್ಬೇಸ್ ಏನಿದೆ ಅದನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಇರಾನ್ ಇದರ ಮೇಲೇ ಅಟ್ಯಾಕ್ ಮಾಡಿತ್ತು. ಇನ್ನು ಅಸಾದ್ ಏರ್ಬೇಸು, ಹೀಗೆ ಪ್ರತಿ ಒಂದು ಅಲ್ತ ಅಲ್ತಬ್ರಾ ಏರ್ ಏರ್ಬೇಸು, ಯು ಎ ಇ ಇರುವ ಅತಿದೊಡ್ಡ ಒಂದು ಫೈಟರ್ ಜೆಟ್ ಎಲ್ಲ ಇರುವಂಥ ಯು ಎ ಇ ಆ ಏರ್ಬೇಸು, ಇವೆಲ್ಲವನ್ನ ಇಟ್ಟುಕೊಂಡು ಅವರು ಟಕ್ಕರ್ ಕೊಡಲಿಕ್ಕೆ ಹೊರಟಿದ್ದಾರೆ. ಅಸಲಿಯಾಗಿ ಅಮೆರಿಕ ಈ ಕಾರಣಕ್ಕಾಗಿಯೇ ಹೆದರಿದೆ ಅನ್ನುವುದಂಥದ್ದು ಈಗ ಬರ್ತಾ ಇರುವಂಥ ಮಾಹಿತಿ. ಒಮ್ಮೆ ಹಾರ್ಮೋಸ್ ಜಲಸಂಧಿಯನ್ನು ಬಂದ್ ಮಾಡಿದ್ರು ಅಂತಾದರೆ ಖಂಡಿತವಾಗಿಯೂ ಪ್ರಪಂಚದ ಆರ್ಥಿಕತೆ ಅಲ್ಲೋಲ ಕಲ್ಲೋಲ ಆಗತ್ತೆ, ಮತ್ತು ಯುದ್ಧ ಅತ್ಯಂತ ತೀವ್ರಗತಿಯಲ್ಲಿ ಮುಂದುವರಿತದೆ. ಅದರ ಬಗ್ಗೆ ಯಾವುದೇ ಅನುಮಾನ ಬೇಡ ಅಂತ ಅನಿಸ್ತದೆ. ಯಾಕೆಂದರೆ ಈಗಾಗಲೇ ಅಮೆರಿಕ ಇಲ್ಲಿ ಎಂಟ್ರಿ ಆಗಿರೋದ್ರಿಂದ ರಷ್ಯಾ ಈ ಒಂದು ಎರಡು ಹೆಜ್ಜೆಯನ್ನು ಆಗಲೇ ಮುಂದಿಟ್ಟಿದೆ. ಚೈನಾ ಈಗಾಗಲೇ ಶಸ್ತ್ರಾಸ್ತ್ರಗಳನ್ನು ಮೂರು ವಿಮಾನಗಳನ್ನು ಕಳಿಸಿ ಆಗಿದೆ. ಮತ್ತು ಒಮ್ಮೆ ರಷ್ಯಾ ಚೈನಾ ಇರಾನಿನ ಪರವಾಗಿ ಯುದ್ಧಕ್ಕೆ ನಿಂತು ಅಂತಾದರೆ ಅದು ಕೊನೆಗೆ ಅಮೆರಿಕದ ಪರವಾಗಿ ಜರ್ಮನಿ ಗಿರ್ಮನಿ ಇವೆಲ್ಲವೂ ಬರಲಿಕ್ಕೆ ಸಾಧ್ಯ ಇದೆ. ಆವಾಗ ಮೂರನೇ ಮಹಾಯುದ್ಧಕ್ಕೆ ಮತ್ತೆ ಯೋಚನೆಯೇ ಬೇಡ. ಅಷ್ಟೊತ್ತಿಗೆ ಮೂರನೇ ಮಹಾಯುದ್ಧ ಖಂಡಿತವಾಗಿಯೂ ಆರಂಭ ಆಗತ್ತೆ. ಅದಲ್ಲದೆ ಇದ್ದರೆ ಈಗ ಭಾರತದ ಪ್ರಧಾನಿ ಮೋದಿಯವರು ಇರಾನ್ ಮತ್ತು ಇಸ್ರೇಲಿನ ಮಧ್ಯೆ ಮಧ್ಯಸ್ಥಿಕೆಯನ್ನು ಮಾಡಬೇಕು. ಆದರೆ ಈ ಯುದ್ಧವನ್ನು ಸಂಪೂರ್ಣವಾಗಿ ಕ್ಲೈಮ್ಯಾಕ್ಸಿಗೆ ಕೊಂಡೋಗಿ ನಾನೇ ಆ ಯುದ್ಧವನ್ನು ನಿಲ್ಲಿಸಿದ್ದೇನೆ ಅನ್ನುವಂಥ ಕ್ರೆಡಿಟ್ ತಗೊಳ್ಬೇಕಾ ಅಂತ ಹೇಳಿ ಜಿ ಸೆವೆನ್ ಶೃಂಗದಿಂದಲೇ ಓಡ್ಬಂದು ಆ ಅಮೇರಿಕದ ಮುಲ್ಲಾ ಮುನೀರನ್ನು ಕರೆಸಿ ನಮಗೆ ಏರ್ ಬೇಸ್ ಕೊಡಬೇಕು ಅಂತ ಅವರಿಗೆ ಊಟ ಹಾಕಿ ಅವರ ತಲೆ ಮೇಲೆ ಚಪ್ಪಡಿ ಎಳಕ್ಕೆ ಕಳಿಸಿದ್ದು. ಇವೆಲ್ಲವನ್ನ ಮಾಡಿದ್ರ ಉದ್ದೇಶ ಏನು? ಟ್ರಂಪ್ಗೆ ಕೊನೆಗೂ ನಾನು ಈ ಯುದ್ಧದ ಕ್ರೆಡಿಟನ್ನು ತೆಕ್ಕೋಬೇಕು, ಸುಳ್ಳು ಸುಳ್ಳೇ ಹೇಳಾದರೂ ಭಾರತ ಪಾಕಿಸ್ತಾನದ ಕದನವನ್ನು ನಾನೇ ವಿರಾಮವನ್ನು ಮಾಡಿದ್ದು ಅಂತೇಳಿ ನೊಬೆಲ್ ಪ್ರಶಸ್ತಿ ತಗೋಬೇಕು. ಈ ಥರದೆಲ್ಲ ಹುಚ್ಚಾಟದ ಚೀಪರಾದಂಥ ಒಂದು ಆಸೆ ಆಕಾಂಕ್ಷೆಯನ್ನು ಇಟ್ಕೊಂಡಂಥ ಟ್ರಂಪ್ನ ಎದುರು ಮೋದಿಯವರು ಎಷ್ಟರ ಮಟ್ಟಿಗೆ ಸಂಧಾನ ಮಾಡ್ಯಾರು? ಮೋದಿಯವರು ಸಂಧಾನ ಮಾಡಲಿಕ್ಕೆ ಅವಕಾಶಗಳು ಸಿಕ್ಕಿಯಾವೆ ಅಥವಾ ಮೋದಿಯವರ ಸಂಧಾನಕ್ಕೆ ಒಂದು ಸಮರ್ಥವಾದಂಥ ವೇದಿಕೆ ನಿರೂಪಗೊಂಡಿತೆ? ಈ ಎಲ್ಲ ಪ್ರಶ್ನೆಗಳು ಈಗ ಬಹಳ ಸಕಾಲಿಕವಾಗಿ ಹುಟ್ಕೊಳ್ತವೆ. ಅದರ ಜೊತೆಗೆ ಈಗ ನಾನು ಆಗಲೇ ಹೇಳಿದಾಗೆ ಅಮೇರಿಕ ಮತ್ತು ಇಸ್ರೇಲು ಈ ಇರಾನಿನ ಮಿಸೈಲ್ ಪವರನ್ನು ಅಂದಾಜು ಮಾಡುವಲ್ಲಿ ಅದು ನಿರ ನಿರ್ಣಾಯಕವಾಗಿ ಸೋತಿದೆ. ಇಲ್ಲದೇ ಇದ್ದರೆ ಅವರ ತಲೆಯಲ್ಲಿ ಏನಿತ್ತು, ಇದು ಎರಡು ಮೂರು ದಿನ ಕೆಲವು ಗಂಟೆಗಳು ಇರಾನನ್ನು ಬಗ್ಗು ಬಡಿದು ಮಗ್ಗಲು ಮುರಿದು ನಾವು ಮುಗಿಸ್ತೇವೆ, ಅಥವಾ ಇರಾನು ಬಹುಬೇಗ ನಾವು ಒಂದು ಏನು ಅವಾಜ್ ಹಾಕಿದರೆ ಅದು ಬಂದು ಶರಣಾಗತ್ತೆ, ಅಣು ನಿಶಸ್ತ್ರೀಕರಣದ ಒಪ್ಪಂದಕ್ಕೆ ಈಸಿಲಿ ಸಹಿ ಮಾಡ್ತದೆ ಅಂತ. ಯಾಕೆಂದರೆ ಇಸ್ರೇಲು ಇನ್ನೇನು ಅಮೆರಿಕ ಮತ್ತು ಇರಾನಿನ ಮಧ್ಯೆ ಅಣು ನಿಶಸ್ತ್ರೀಕರಣದ ಒಪ್ಪಂದಕ್ಕೆ ಮಾತುಕತೆಗೆ ಕೂತ್ಕೋಬೇಕಾದಂಥ ಎರಡು ದಿನ ಮೊದಲು ಯುದ್ಧವನ್ನು ಆರಂಭ ಮಾಡಿದೆ. ಅದು ಕೂಡ ಇರಾನನ್ನು ಕೆರಳಿಸಿದೆ. ಜಾಗತಿಕವಾಗಿ ಇಸ್ರೇಲ್ ಅವಸರ ಮಾಡಿ ಇರಾನಿನ ಮೇಲೆ ಅನಾವಶ್ಯಕವಾಗಿ ದಾಳಿ ಮಾಡಿತ್ತು ಅನ್ನುವಂಥ ಒಂದು ವಾದವೂ ಕೂಡ ಹುಟ್ಕೊಂಡಿದೆ. ಇಂಥ ಸಂದರ್ಭದಲ್ಲಿ ಇರಾನನ್ನು ಇವರು ತಿಳ್ಕೊಂಡದ್ದು ಬೇರೆ, ಅಲ್ಲಿ ನಿಜವಾಗಿಯೂ ಇದ್ದ ಇರಾನೇ ಬೇರೆ. ಹಾಗಾದರೆ ಇರಾನಿನ ಹೈಪರ್ ಮಿಸೈಲ್ಗಳನ್ನು ಒಳಗೊಂಡು ಬಹಳ ಆಧುನಿಕ ರಾಕ್ಷಸಾಕಾರದ ಮಿಸೈಲ್ಗಳಿವೆ, ಅದರ ಅಂದಾಜನ್ನು ಇವರು ಮಾಡಲಿಕ್ಕೆ ಆಗಲಿಲ್ಲ. ಅಮೆರಿಕ ಮತ್ತು ಇಸ್ರೇಲಿನ ಮೊದಲ ಹಂತದ ಸೋಲು ಏನು ಅಂತಂದರೆ, ಇರಾನಿನ ಶಕ್ತಿಯನ್ನು, ಮಿಸೈಲ್ ಪವರಿನ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಇವರು ದಡ್ರಾದರು. ಯಾಕೆಂದರೆ ಇಸ್ರೇಲಿನ ಒಟ್ಟು ಏರ್ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಎಷ್ಟು ಇಂಟರ್ಸೆಪ್ಟರ್ಗಳಿದೆಯೋ, ಅಂದರೆ ಏರ್ ಡಿಫೆನ್ಸ್ ಸಿಸ್ಟಮು ಅದು ಇನ್ನೊಂದು ದೇಶದ ಶತ್ರು ರಾಷ್ಟ್ರಗಳಿಂದ ಅಲ್ಲಿ ಮಿಸೈಲು ಹೊರಟಿತು ಅಂತಾದರೆ ಇಲ್ಲಿ ಸೈರನ್ ಆಗುತ್ತೆ, ಅದರ ಜೊತೆಗೆ ಅಲ್ಲಿ ಆ ಏರ್ ಡಿಫೆನ್ಸ್ ಸಿಸ್ಟಮಿಗೆ ಅದರ ಸಂಪೂರ್ಣ ಅರಿವಾಗುತ್ತೆ. ಆ ಏರ್ ಡಿಫೆನ್ಸ್ ಸಿಸ್ಟಮು ಇಂಟರ್ಸೆಪ್ಟರ್ಗಳನ್ನು ಜಾಗೃತಗೊಳಿಸಿ ಅಲ್ಲಿಂದ ಮತ್ತೆ ಅದಕ್ಕೆ ಪರ್ಯಾಯವಾಗಿ ಮಿಸೈಲ್ಗಳನ್ನು ಕಳಿಸಿ ಅಂತರಿಕ್ಷದಲ್ಲಿ ಅದನ್ನು ಹೊಡೆದುರುಳಿಸುವಂಥ ಒಂದು ಸಿಸ್ಟಮನ್ನೇ ಏರ್ ಡಿಫೆನ್ಸ್ ಸಿಸ್ಟಮ್ ಮತ್ತು ಇಂಟರ್ಸೆಪ್ಟರ್ ಅಂತ ಕರೀತಾರೆ. ಈ ದಿಕ್ಕಿನಲ್ಲಿ ಇರಾನು ಮಿಸೈಲ್ ಪವರ್ ಯಾವ ಮಟ್ಟದಲ್ಲಿದೆ ಅಂತಾದರೆ, ಇಸ್ರೇಲಿನ ಒಟ್ಟು ಏರ್ ಡಿಫೆನ್ಸಿನ ಸಿಸ್ಟಮ್ನಲ್ಲಿ ಇರಬಹುದಾದ ಇಂಟರ್ಸೆಪ್ಟರ್ಗಳು ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ಯಾಲಿಸ್ಟಿಕ್ ಮಿಸೈಲ್ಗಳಿವೆ. ಹೀಗಾಗಿಯೇ ಈಗಾಗಲೇ ಇಸ್ರೇಲಿನ ಏರ್ ಡಿಫೆನ್ಸ್ ಸಿಸ್ಟಮ್ಮು ಸಂಪೂರ್ಣವಾಗಿ ಖಾಲಿಯಾಗ್ತಾ ಇದೆ, ಇಂಟರ್ಸೆಪ್ಟರ್ಗಳಿಲ್ಲ. ಒಮ್ಮೆ ಇಂಟರ್ಸೆಪ್ಟರ್ಗಳನ್ನು ಸಕಾಲದಲ್ಲಿ ಅಮೆರಿಕ ತಯಾರು ಮಾಡಿಕೊಡ್ತು ಅಂತ ಇಟ್ಕೊಳ್ಳಿ ಇಸ್ರೇಲಿಗೆ, ಆದರೆ ಇಂಟರ್ಸೆಪ್ಟರ್ಗಳನ್ನು ತಯಾರಿಕೆ ಮಾಡಲಿಕ್ಕೆ ಎಷ್ಟು ಅವಧಿ ಬೇಕೋ ಅಷ್ಟೇ ಅವಧಿಯಲ್ಲಿ ಅದರ ಎರಡು ಮೂರು ಪಟ್ಟನ್ನು ಮಿಸೈಲ್ಗಳನ್ನು ರೆಡಿ ಮಾಡುವಂಥ ಟೆಕ್ನಾಲಜಿ ಇರಾನ್ನಲ್ಲಿದೆ. This is the point.
ಹೀಗಾಗಿಯೇ ಇವತ್ತು ಐನೂರಕ್ಕೂ ಐನೂರ ಐವತ್ತು ಅಂತಾರೆ, ಅದರಲ್ಲಿ ಮತ್ತೆ ಈ ಹೈಪರ್ಸೋನಿಕ್ ಮಿಸೈಲ್ಗಳು ಬೇರೆ, ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನೇ ಐನೂರು ಐನೂರೈವತ್ತು ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಈಗಾಗಲೇ ಇಸ್ರೇಲ್ನ ಮೇಲೆ ಸುರಿದಿದೆ ಇರಾನ್. ಆದರೆ ಅವರು ಸ್ಟಾಕ್ ಖಾಲಿ ಆಗಿಲ್ಲ. ಇಂಟರ್ಸೆಪ್ಟರ್ಗಳನ್ನು ತಯಾರು ಮಾಡಲಿಕ್ಕೆ ಅಮೆರಿಕ ಎಷ್ಟು ಅವಧಿ ತಗೊಳ್ತದೋ ಆ ಅವಧಿಯಲ್ಲಿ ಅತ್ಯಂತ ಹೆಚ್ಚು ಮಿಸೈಲ್ಗಳನ್ನು ಅದಕ್ಕಿಂತ ಡಬಲ್ ಅನ್ನುವ ರೀತಿಯಲ್ಲಿ ತಯಾರು ಮಾಡುವಂಥ ಶಕ್ತಿ ಇರಾನಿಗಿದೆ. ಹಾಗಾಗಿ ಇರಾನಿನ ಬತ್ತಳಿಕೆಯಲ್ಲಿ ಮಿಸೈಲ್ಗಳು ಯಾವತ್ತೂ ಕೊರತೆ ಆಗುವುದಿಲ್ಲ. ಆದರೆ ಅದನ್ನು ತಡೆಗಟ್ಟುವಂಥ ಏರ್ ಡಿಫೆನ್ಸಿನ ಸಿಸ್ಟಮ್ನಲ್ಲಿ ಇಂಟರ್ಸೆಪ್ಟರ್ಗಳು ಖಾಲಿಯಾಗ್ತಾ ಇವೆ ಇಸ್ರೇಲ್ನಲ್ಲಿ. ಹೈಪರ್ ಸೂಪರ್ಸೋನಿಕ್ ಮಿಸೈಲ್ಗಳನ್ನು ತಡೆಗಟ್ಟುವಂಥ ಏರ್ ಡಿಫೆನ್ಸ್ ಸಿಸ್ಟಮ್ಮು ಸದ್ಯಕ್ಕೆಲ್ಲೂ ಇಲ್ಲ, ಇಸ್ರೇಲ್ನಲ್ಲಂತೂ ಇಲ್ಲ. ಇನ್ನು ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ತಡೀತವೆ, ಆದರೆ ಅಲ್ಲಿ ಈಗ ಅಲ್ಲಿ ಇಂಟರ್ಸೆಪ್ಟರ್ಗಳ ಕೊರತೆ ಅವರನ್ನು ಕಾಡ್ತಾ ಇದೆ. ಹಾಗಾಗಿ ಇಲ್ಲಿ ಏನಾಗಿದೆ ಅಂತಂದರೆ, ಇರಾನಿನ ಶಕ್ತಿಯನ್ನು ಅಳೆಯುವಲ್ಲಿ ಅಮೆರಿಕವೂ ಎಡವಿದೆ, ಇಸ್ರೇಲು ಎಡವಿದೆ. ಹಾಗಾಗಿನೇ ಅಮೆರಿಕ ಭಯಂಕರವಾದ ದಾಳಿಯನ್ನು ಮಾಡಿಯೂ ಕೂಡ ಈಗ ಮಧ್ಯಪ್ರಾಚ್ಯದ ತನ್ನ ಹತ್ತೊಂಬತ್ತು ಏರ್ ಬೇಸು ಮತ್ತು ನೌಕಾನೆಲೆಗಳಲ್ಲಿರುವಂಥ ತನ್ನ ವಿಮಾನಗಳು, ತನ್ನ ಫೈಟರ್ ಜೆಟ್ಗಳು, ತನ್ನ ಸೈನಿಕರು ಇವರನ್ನೆಲ್ಲ ರಕ್ಷಿಸಲಿಕ್ಕೆ ಅದು ನೇರವಾಗಿ ಇರಾನಿನ ಒಂದು ಮಿಸೈಲ್ಗಳನ್ನು ಎದುರಿಸೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಅದು ಎಲ್ಲವನ್ನೂ ಅಲ್ಲಿಂದ ಸ್ಥಳಾಂತರಿಸಿ ತಾನು ಸೇಫ್ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಇಡೀ ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ, ಇಪ್ಪತ್ತೈದು ನಿಮಿಷದ ದಾಳಿಯನ್ನೇ ಅದ್ಭುತ ಅಂತ ಚಿತ್ರಿಸಿಕೊಳ್ಳುವ ಇದೇ ಅಮೆರಿಕಕ್ಕೀಗ ಎದೆಯಲ್ಲಿ ಡಗಡಗ ಸುರಾಗಿದೆ. ಯಾಕೆಂತಂದರೆ ಇರಾನಿನಲ್ಲಿ ಇವರು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದಂಥ ಭಯಾನಕ ಮಿಸೈಲ್ಗಳು ಇನ್ನೂ ಬಾಕಿ ಉಳಿದಿದ್ದಾವೆ. ಆಮೇಲೆ ಮಧ್ಯಪ್ರಾಚ್ಯದ ಹತ್ತೊಂಬತ್ತು ಈ ಅಮೆರಿಕದ ಏರ್ ಬೇಸ್ಗಳು, ನೌಕಾನೆಲೆಗಳು ಇರಾನಿನ ಮಿಸೈಲಿನ ರೇಂಜಿನ ಒಳಗಡೆ ಬರ್ತವೆ. ಇದು ಇನ್ನೂ ಭಯಾನಕವಾದದ್ದು. ಹಾಗಾಗಿ ಅಮೆರಿಕವೇ ಹೆದರಿದೆ, ಇಸ್ರೇಲು ಪುಡಿಗಟ್ಟುತ್ತಾ ಇದೆ. ಇಸ್ರೇಲ್ ಇವತ್ತಿನವರೆಗೂ ಯುದ್ಧದ ಇತಿಹಾಸದಲ್ಲಿ ಈ ರೀತಿಯ ಒಂದು ದಾಳಿಯನ್ನು ಅದು ಗಮನಿಸಿಯೇ ಇರಲಿಲ್ಲ, ಆ ಥರದ ಪೆಟ್ಟೆ ತಿಂದಿರಲಿಲ್ಲ ಅಂತ. ಅಂಥ ಪೆಟ್ಟನ್ನು ಇರಾನ್ ಈ ಬಾರಿ ಕೊಟ್ಟಿದೆ. ಹಾಗೆ ನೋಡಿದರೆ ಇಸ್ರೇಲ್ ಹೊಂದಿರುವಂಥ ಏರ್ ಡಿಫೆನ್ಸ್ ಸಿಸ್ಟಮ್ಮು ಪ್ರಪಂಚದಲ್ಲಿ ಅತ್ಯಂತ ಅಡ್ವಾನ್ಸ್ಡ್ ಆದದ್ದು, ಉತ್ಕೃಷ್ಟವಾದದ್ದು. ಅವರ ಏರ್ ಡಿಫೆನ್ಸ್ ಸಿಸ್ಟಮನ್ನು ದಾಟಿ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಹಮಾಸ್ ಯುದ್ಧದಲ್ಲೂ ನಾವು ಗಮನಿಸಿದ್ದೇವೆ ಅದನ್ನು. ಆದರೆ ಇಂಥ ಒಂದು ಅಭೇದ್ಯವಾದಂಥ ಏಳು ಸುತ್ತಿನ ಕೋಟೆಯನ್ನು ಇರಾನು ಅತ್ಯಂತ ಸಲೀಸಾಗಿ ದಾಟಿದೆ.
ಅತ್ಯಂತ ಸಲೀಸಾಗಿ ಅವರ ಏರ್ ಡಿಫೆನ್ಸ್ ಸಿಸ್ಟಮನ್ನು ನಿರ್ನಾಮ ಮಾಡಿದೆ. ಆಯಕಟ್ಟಿನ ಅವರ ಮಹಾನಗರಗಳನ್ನು ಪುಡಿ ಪುಡಿ ಮಾಡಿದೆ. ಕ್ಷಣ ಕ್ಷಣದ ಮಾತ್ರದಲ್ಲಿ ಅವರ ಗಗನಚುಂಬಿ ಕಟ್ಟಡಗಳು ಬೆಂಕಿಯ ಉಂಡೆಗಳಾಗಿ ನೆಲಕ್ಕುರುಳಿದವೆ. ಇದು ಇರಾನಿನ ಬಹಳ ದೊಡ್ಡ ಶಕ್ತಿ. ಹಾಗಾಗಿನೇ ಇಸ್ರೇಲು ಅಮೆರಿಕದ ಕಾಲಿಡಿಲಿಕ್ಕೆ ಹೋದದ್ದು ಎರಡು ಮೂರು ದಿನದಲ್ಲೇ. ಅಮೆರಿಕದ ದೊಡ್ಡಣ್ಣ ನಾವು ಇನ್ನೂ ಎರಡು ವಾರದ ನಂತರ ಯುದ್ಧ ಮಾಡ್ತೇವೆ ಅಂತಂದಾಗ ನೇತನ್ಯಾಹು ಎರಡು ದಿನದ ಮೊದಲು ಕ್ಯಾಕರಿಸಿ ಉಗಿದದ್ದು, ನೀವು ಬನ್ನಿ ಬಿಡಿ, ನಾವು ಯುದ್ಧ ಆರಂಭ ಮಾಡಿದ್ದೇವೆ, ಯುದ್ಧವನ್ನು ಮುಗಿಸ್ತೇವೆ ಅಂತ ಹೇಳಿಕೆ ಕೊಡುವಲ್ಲಿವರೆಗೆ ಅದು ಬಂತು. ಅಂದರೆ ನೇತನ್ಯಾಹು ಕೂಡ ಈ ಇರಾನಿನ ಒಂದು ಏನು ಅಟ್ಯಾಕಿಗೆ, ಅವರ ರಣರೋಚಕವಾದಂಥ ರಣಪ್ರತಾಪಕ್ಕೆ ಅವರು ಹೆದರಿದ್ದಾರೆ, ಧೃತಿಗೆಟ್ಟಿದ್ದಾರೆ. ಇದು ಬಹಳ ಸ್ಪಷ್ಟ. ಆಮೇಲೆ ಮೊದಲ ಹಂತದಲ್ಲಿ ಮಿಸೈಲ್ ದಾಳಿ ಮಾಡಿದಾಗ ಅದರ ಒಟ್ಟೊಟ್ಟಿಗೇನೆ ಹೈಪರ್ಸೋನಿಕ್ ಮಿಸೈಲ್ಗಳನ್ನು ಬಳಸಿದ್ರಿಂದ ಮತ್ತು ನಿಷೇಧಿತ ಕ್ಷಿಪಣಿಗಳನ್ನು ಬಳಸಿರೋದ್ರಿಂದ ಪ್ರಾಯಶಃ ಇರಾನಿನ ಬತ್ತಳಿಕೆಯಲ್ಲಿ ಇದ್ದದ್ದು ಇಷ್ಟೇ. ಹೈಪರ್ಸೋನಿಕ್ಕನ್ನು ಅವರು ಆರಂಭದಲ್ಲೇ ಬಳಸಿರುವ ಕಾರಣಗಳೇ ಅವರು ಅವರ ಹತ್ರ ಬೇರೆ ಮಿಸೈಲ್ಗಳ ಸಂಖ್ಯೆ ಕಡಿಮೆ ಇದೆ, ಈ ಥರದ ವ್ಯಾಖ್ಯಾನಗಳಾಗ್ತಾ ಇದ್ವು. ಆದರೆ ಈಗ ಇಸ್ರೇಲಿನ ಪವರು ಅಗಾಧವಾಗಿದೆ ಅನ್ನುವಂಥ ಒಂದು ನೆಲೆಗೆ ವಿಶ್ವವೇ ಬಂದ ಹಾಗೆ ಕಾಣುತ್ತೆ. ಜಗತ್ತು ಇರಾನಿನ ಮಿಸೈಲ್ ಪವರ್ಗಳು ಏನಿದ್ವು ಅಂತ ಭಾವಿಸಿದ್ದೆವೋ ಆ ಅದಕ್ಕಿಂತ ಅದು ನೂರು ಪಟ್ಟು ಅದು ಇನ್ನೂ ಗಟ್ಟಿಯಾಗಿದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಇರಾನ್ ತೋರಿಸ್ಕೊಟ್ಟಿದೆ. ಆಮೇಲೆ ಇರಾನ್ನಲ್ಲಿ ಇರುವಂಥ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸಂಖ್ಯೆ ಮತ್ತು ಇಸ್ರೇಲಿನ ಏರ್ ಡಿಫೆನ್ಸಿನ ಇಂಟರ್ಸೆಪ್ಟರ್ಗಳ ಸಂಖ್ಯೆಗೆ ಹೋಲಿಸಿದರೆ ಇರಾನ್ನಲ್ಲಿರುವ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸಂಖ್ಯೆ ಇಸ್ರೇಲಿನ ಇಂಟರ್ಸೆಪ್ಟರ್ಗಳಕ್ಕಿಂತ ಬಹಳ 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 ಜಾಸ್ತಿ ಇದೆ. ನೋಡಿ, ಇಸ್ರೇಲ್ನಲ್ಲಿ air defence system Iron Dome, Arrow, America ಕೊಟ್ಟಂಥ ಥಾಡ್, ಡೇವಿಡ್ ಸ್ಲಿಂಗ್, ಇಷ್ಟು ನಾಲ್ಕು ಬಗೆಯ ಸಿಸ್ಟಮ್ಮು, ನಾಲ್ಕು ಹಂತದ ಸಿಸ್ಟಮ್ ಇದೆ. ಪ್ರಪಂಚದಲ್ಲೇ ಇಸ್ರೇಲಿನ ಏರ್ ಡಿಫೆನ್ಸ್ ಸಿಸ್ಟಮ್ ಬಹಳ ಪವರ್ಫುಲ್ ಅಂತ ವ್ಯಾಖ್ಯಾನ ಮಾಡಲಾಗ್ತಾ ಇತ್ತು. ಆದರೆ ಇರಾನ್ ಇವೆಲ್ಲವನ್ನು ದಾಟಿದೆ, ಇವೆಲ್ಲವನ್ನು ಬೆದರಿಸಿವೆ, ಇದೆಲ್ಲವನ್ನು ಹೊಡೆದುರುಳಿಸಿದವೆ.
ಇರಾನಿನ ಶಕ್ತಿ ಎಷ್ಟು ಅನ್ನೋದನ್ನು ನೀವು ಗಮನಿಸಬೇಕು. ಸೂಪರ್ ಸೋನಿಕ್ ಹೈಪರ್ ಮಿಸೈಲ್ಗಳಷ್ಟೇ ಅಲ್ಲ, ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಬಗ್ಗೆನೂ ನಾವು ಮಾತಾಡ್ತಾ ಇದ್ದೇವೆ. ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಕೂಡ ಇವರ ಏರ್ ಡಿಫೆನ್ಸನ್ನು ದಾಟಿ ಮುನ್ನಡೆದಿದ್ದೇವೆ ಮತ್ತು ಅಲ್ಲಿ ದಾಳಿ ಮಾಡಿ ಅಲ್ಲಿಯ ಅಪಾರ ಹಾನಿಯನ್ನು ಮಾಡಿದೆ. ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾದದ್ದೇನು ಅಂತಂದರೆ, ಇರಾನಿನ ಮಿಸೈಲ್ಗಳು ಇಸ್ರೇಲಿನ ಏರ್ ಡಿಫೆನ್ಸಿನ ಅಥವಾ ಆ್ಯಂಟಿ ಏನು ಇಂಟರ್ಸೆಪ್ಟರ್ಗಳನ್ನು ಅದು ಸಂಪೂರ್ಣವಾಗಿ ಮಣ್ಣು ಮುಕ್ಕಿಸಿದವೆ. ಹಾಗಾಗಿ ಇರಾನು ಈಗ ಅದು ಮೊದಲನೇ ಇರಾನ್ ಆಗಿ ಉಳಿದಿಲ್ಲ. ತನ್ನ ಅಣು ನೆಲೆಗಳನ್ನು, ಅಣ್ವಸ್ತ್ರ ತಯಾರಿಕೆ ನೆಲೆಗಳನ್ನು ದಿಕ್ಕು ತಪ್ಪಿಸಿದೆ. ತನ್ನಲ್ಲಿರುವ ಮಿಸೈಲ್ ಪವರ್ಗಳನ್ನು ಜಗತ್ತಿಗೆ ಅತ್ಯಂತ ಗೌಪ್ಯವಾಗಿಡುವಲ್ಲಿ ಅದು ಯಶಸ್ವಿಯಾಗಿದೆ. ಮತ್ತು ಮಿಸೈಲ್ಗಳ ತಯಾರಿಕೆಯಲ್ಲಿ ತನಗಿರುವಂಥ ಶಕ್ತಿ ಸಾಮರ್ಥ್ಯವನ್ನು ಇವತ್ತಿನವರೆಗೂ ಜಗತ್ತಿಗದು ತೋರಗೊಡಲಿಲ್ಲ. ಅಂದರೆ ಇರಾನ್ ಸೂಪರ್ ಪವರ್ ಆಗುವಂಥ ತನ್ನ ಕನಸನ್ನು ಎಷ್ಟು ಸುರಕ್ಷಿತವಾಗಿ ಬಚ್ಚಿಟ್ಟಿತ್ತು, ಎಷ್ಟು ಸುರಕ್ಷಿತವಾಗಿ ಅದನ್ನು ವ್ಯಾವಹಾರಿಕವಾಗಿ ಜಗತ್ತಿನಿಂದ ಅದನ್ನು ಗೌಪ್ಯವಾಗಿಟ್ಟಿತ್ತು ಅನ್ನೋದರ ಬಗ್ಗೆ ಯೋಚನೆ ಮಾಡಿದರೆ ಅಲ್ಲಿಯೇ ಇರಾನಿನ ಒಟ್ಟು ಶಕ್ತಿ ಸಾಮರ್ಥ್ಯ ಮತ್ತು ಭವಿಷ್ಯದಲ್ಲಿ ತಾನು ಒಂದು ಆಳುವ ಒಂದು ನೆಲೆಯಾಗಿ, ದೇಶವಾಗಿ, ಸೂಪರ್ ಪವರ್ ಆಗಿ ಎದ್ದು ನಿಲ್ಲಬೇಕು ಅನ್ನುವಂಥ ಕಾರಣಕ್ಕಾಗಿ ಅದು ಮೂವತ್ತು ಮೂವತ್ತೈದು ವರ್ಷಗಳಿಂದ ಎಂಥ ಒಂದು ಅದ್ಭುತವಾದಂಥ ಕಾರ್ಯಾಚರಣೆಯನ್ನು ಮಾಡ್ತಾ ಇತ್ತು ಅನ್ನೋದಕ್ಕೆ ಅವು ಇವತ್ತು ಇರಾನ್ ಇಸ್ರೇಲಿನ ಮೇಲೆ ನಿರ್ಣಾಯಕವಾಗಿ ಯುದ್ಧವನ್ನು ಸಾರಿ ಒಂದು ರೀತಿಯಲ್ಲಿ ಇಡೀ ಪ್ರಪಂಚದಲ್ಲೇ ಇಸ್ರೇಲಿನಂಥ ಇಸ್ರೇಲಿಗೆ ಮುಖಭಂಗ ಮಾಡಿದಂಥ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಿದ್ರಲ್ಲಿ ಇರಾನನು ಗೆದ್ದಿರುವುದು ಸಕಾಲದಲ್ಲಿ ಕಾಣ್ತಾ ಇದೆ. ಈ ಎರಡೂ ದೇಶಗಳು ಯುದ್ಧದಲ್ಲಿ ಮುಂದುವರೆದರೆ ಯಾವುದು ಗೆಲ್ತದೆ ಯಾವುದು ಸೋಲ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಎರಡೂ ದೇಶಗಳು ಸೋಲ್ತವೆ, ಎರಡೂ ದೇಶಗಳು ಗೆಲ್ತವೆ. ಆದರೆ ಎರಡೂ ದೇಶದ ಆರ್ಥಿಕವಾದಂಥ, ಸಾಮಾಜಿಕವಾದಂಥ, ಸಾಂಸ್ಕೃತಿಕವಾದಂಥ ಮತ್ತು ಇಡೀಯದಾಗಿ ಒಂದು ಹದಿನೈದು ಇಪ್ಪತ್ತು ವರ್ಷ ಆ ದೇಶಗಳು ಹಿಂದೋಗುವುದರಲ್ಲಿ ಯಾವುದೇ ಮಾತಿಲ್ಲ. ಅದಕ್ಕೂ ಅಧಿಕ ಪ್ರಸಂಗವನ್ನು ಮಾಡಿ ಇನ್ನೂ ಅಮೆರಿಕ ಮುಂದುವರೆದರೆ ಅದು ಮೂರನೇ ಮಹಾಯುದ್ಧಕ್ಕೆ ನಾಂದಿ ಹಾಡೋದ್ರಲ್ಲಿ ಯಾವುದೇ ಸಂದೇಹ ಉಳಿದಿಲ್ಲ. ಹಾಗಾಗಿ ಈ ಯುದ್ಧ ಯಾವುದೇ ರೀತಿಯಲ್ಲೂ ಅದು ನಿಲ್ಲುವ ಲಕ್ಷಣ ಕಾಣ್ತಾ ಇಲ್ಲ. ಇರಾನು ಹತ್ತು ಹೊಡೆದ್ರೆ ಇಸ್ರೇಲ್ ಇಪ್ಪತ್ತು ಹೊಡಿತಾ ಇದೆ, ಇಸ್ರೇಲ್ ಇಪ್ಪತ್ತು ಹೊಡೆದ್ರೆ ಇರಾನು ಮೂವತ್ತು ಹೊಡಿತಾ ಇದೆ. ಆದರೆ ಇದರ ಮಧ್ಯೆ ಈಗ ಅಮೆರಿಕ ಎಂಟ್ರಿ ಆಗಿರೋದು ಇಡೀ ಜಗತ್ತನ್ನು ತಲ್ಲಣಿಸಿದೆ. ಹೊರ್ಮೋಸ್ ಜಲಸಂಧಿ ಏನಾದರೂ ಬಂದಾದರೆ, ಅಮೆರಿಕ ಯುದ್ಧವನ್ನು ಇನ್ನೂ ಮುಂದುವರಿಸಿದರೆ, ರಷ್ಯಾ ಅದಕ್ಕೆ ವಿರುದ್ಧವಾಗಿ ಬಂದರೆ, ಚೈನಾ ಈಗಾಗಲೇ ಎರಡು ಹೆಜ್ಜೆ ಮುಂದಿಟ್ಟಿದೆ. ಹೀಗೆ ಈಗ ಆರಂಭದಲ್ಲಿ ನಮಗೆ ಚೈನಾ ಇರ್ಬೋದು, ರಷ್ಯಾ ಇರ್ಬೋದು, ಇರಾನ್ ಇರ್ಬೋದು, ಇಸ್ರೇಲ್ ಇರ್ಬೋದು, ಅಮೆರಿಕ ಇರ್ಬೋದು, ಇವೆಲ್ಲವೂ ಈಗಾಗಲೇ ಅಣ್ವಸ್ತ್ರ ತಯಾರಿಕೆಯಲ್ಲಿ ನಿರ್ಣಾಯಕವಾದಂಥ ಒಂದು ನೆಲೆಗೆ ಇರಾನು ತಲುಪಿರಲೂಬಹುದು ಅನ್ನುವಂಥ ಒಂದು ಜಗತ್ತಿನ ಕೆಲವು ತಜ್ಞರ ಮಾತನ್ನು ಗಮನಿಸಿದರೆ ಈ ಎಲ್ಲ ದೇಶಗಳು ಅಣ್ವಸ್ತ್ರ ದೇಶಗಳು. ಈಗ ಭಾರತ ಮಾತ್ರ ತಟಸ್ಥವಾಗಿ ಉಳಿದಿದೆ. ಆದರೆ ಭಾರತಕ್ಕೆ ಇರಾನು ಅತ್ಯಂತ ಆಪ್ತ ದೇಶ, ತೈಲ ಮತ್ತು ಗ್ಯಾಸಿನ ದೃಷ್ಟಿಯಲ್ಲಿ ನಿರ್ಣಾಯಕ. ಅದರ ಜೊತೆಗೆ ಹಲವಾರು ಬೇರೆ ಬೇರೆ ಒಂದು ವ್ಯಾಪಾರ ವ್ಯವಹಾರ ಒಪ್ಪಂದಗಳು ಇವೆ. ಇನ್ನು ಇಸ್ರೇಲು ಕೂಡ ಭಾರತಕ್ಕೆ ಅಷ್ಟೇ ನೇತನ್ಯಾಹು ಮೂಲಕ ಮೋದಿಯವರಿಗೆ ಪರಮಾಪ್ತ ದೇಶವೇ. ಆದರೆ ಇವರಿಬ್ಬರಲ್ಲಿ ಭಾರತದ ನಿಲುವೇನು, ಭಾರತ ಯಾರ ಪರವಾಗಿ ನಿಲ್ತದೆ ಆತ್ಯಂತಿಕವಾಗಿ ನಿರ್ಣಾಯಕವಾಗಿ ಅಂತಂದರೆ, ಭಾರತಕ್ಕೆ ಇಸ್ರೇಲಿನಿಂದ ಇರುವ ಸಹಕಾರ ಸಹಾಯ ಇರಾನನಿಂದ ಇರಬಹುದಾದ ಸಹಕಾರ ಸಹಾಯವನ್ನು ಹೋಲಿಸಿದರೆ, ತೌಲನಿಕವಾಗಿ ನೋಡಿದರೆ ಎಲ್ಲೋ ಒಂದು ಕಡೆ ಭಾರತಕ್ಕೆ ಇರಾನನಿಂದಲೇ ಹೆಚ್ಚು ಸಹಾಯ ಸಹಕಾರ ಮತ್ತು ಇರಾನನ್ನೇ ಹೆಚ್ಚು ಡಿಪೆಂಡ್ ಆಗಬೇಕಾದಂಥ, ಇರಾನು ಭಾರತದ ಮೇಲೆ ಹೆಚ್ಚು ಅವಲಂಬಿಸಬೇಕಾದಂಥ ಪಾರಸ್ಪರಿಕವಾದಂಥ ಒಂದು ಸಂಬಂಧ ಬಹಳ ವರ್ಷಗಳಿಂದ ಇರೋದ್ರಿಂದ ಪ್ರಾಯಶಃ ಆತ್ಯಂತಿಕವಾದಂಥ ಒಂದು ನೆಲೆ ಯುದ್ಧ ಸಂಘಟಿಸಿದರೆ, ಇನ್ನೂ ಯುದ್ಧ ಮುಂದುವರಿದರೆ ಭಾರತದ ಒಟ್ಟು ನಿಲುವು ಯಾರ ಪರವಾಗಿದೆ ಅನ್ನೋದನ್ನು ಬಹಿರಂಗಪಡಿಸಬೇಕಾದಂಥ ಒಂದು ಸಂದರ್ಭ ಬಂದರೆ ಅದು ಈ ಅವ ಇರಾನನ್ನೇ ಹೆಚ್ಚು ಬಾ ಪ್ರಾಯಶಃ ನಂಬುವ, ಇರಾನನ್ನೇ ಭಾರತ ಒಂದು ವಹಿಸುವ ಸಾಧ್ಯತೆಗಳು ಹೆಚ್ಚು ಅನ್ನೋದು ರಾಜಕೀಯ ವಿಶ್ಲೇಷಕರ ಮತ್ತು ಇಡೀಯದಾದಂಥ ಒಂದು ಯುದ್ಧ ತಂತ್ರಜ್ಞರ ಅಭಿಪ್ರಾಯ ಈ ಹೊತ್ತಿಗೆ. ಆದರೆ ಭಾರತ ತಟಸ್ಥವಾಗಿದೆ. ಯಾಕೆಂದರೆ ಭಾರತಕ್ಕೆ ಎಲ್ಲ ದೇಶಗಳೂ ಬೇಕು. ಇರಾನನ್ನು ಅಪ್ಪಿಕೊಂಡಾಗ ಇಸ್ರೇಲನ್ನು ವಿರೋಧ ಮಾಡ್ಕೋಬೇಕಾಗತ್ತೆ. ಇಸ್ರೇಲನ್ನು ವಿರೋಧ ಮಾಡಿಕೊಂಡಾಗ ಈಗಾಗಲೇ ಅಮೆರಿಕ ಮತ್ತು ಭಾರತದ ಸಂಬಂಧ ಹಳಸಿದೆ. ಅದರ ಮಿತ್ರ ರಾಷ್ಟ್ರಗಳ ಸಂಬಂಧದಲ್ಲೂ ಅದು ಬೇರೆ ಬೇರೆ ರೀತಿಯ ಒಡಕನ್ನು ಉಂಟು ಮಾಡಬಹುದು. ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ವಿದೇಶಾಂಗ ನೀತಿಯ ಒಂದು ಸೂಕ್ಷ್ಮತೆ ಬಹಳ ನಂಬರ್ ಒನ್ ಸ್ಥಾನದಲ್ಲಿರೋದ್ರಿಂದ ಭಾರತ ತನ್ನದೇ ಆದಂಥ ಸುರಕ್ಷತೆ ಮತ್ತು ಭವಿಷ್ಯದ ದೃಷ್ಟಿಯಿಂದ ಈ ಇಸ್ರೇಲ್ ಇರಾನ್ ವಾರದಲ್ಲಿ ವಾರಲ್ಲಿ ತಾನು ಯಾವ ಪಾತ್ರವನ್ನು ವಹಿಸಬೇಕು ಅನ್ನೋದರ ಬಗ್ಗೆ ಬಹಳ ಸ್ಪಷ್ಟವಾದಂಥ ಹೆಜ್ಜೆಯನ್ನು ಅದು ಇಟ್ಟೇ ಇಡುತ್ತೆ. ಈಗಾಗಲೇ ಸಂಧಾನಕಾರಕ್ಕಿಗೆ ಭಾರತ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. ಅದಕ್ಕೆ ಇರಾನ್ ಮತ್ತು ಇಸ್ರೇಲು ಸಕಾರಣದಲ್ಲಿ ಸಕಾಲದಲ್ಲಿ ಸಕ ಒಂದು ಸಕ್ರಿಯವಾಗಿ ಸ್ಪಂದಿಸಿದರೆ ಪ್ರಾಯಶಃ ಇರಾನ್ ಮತ್ತು ಇಸ್ರೇಲಿನ ಯುದ್ಧದ ಮಧ್ಯಸ್ಥಿಕೆಯನ್ನು ಕೂಡ ಭಾರತ ನಿರ್ವಹಿಸುವ ಎಲ್ಲ ಸಾಧ್ಯತೆಗಳು ಬಹಳ ಹಚ್ಚ ಹಸಿರಾಗಿವೆ. ಹಾಗಾಗಿ ಅದರ ಒಂದು ಸಂದರ್ಭವನ್ನು ಏನು ಎತ್ತ ಹೇಗೆ ಅನ್ನೋದನ್ನು ಕಾಯಬೇಕೇ ಹೊರತು ಈ ಹೊತ್ತಿಗೆ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ಆದರೆ ಕೇವಲ ಇರಾನನ್ನು ಎರಡು ಮೂರು ದಿನದಲ್ಲೋ ಕೆಲವು ಗಂಟೆಗಳಲ್ಲೋ ಮುಗಿಸಿ ಬಿಡ್ತೇವೆ ಅನ್ನುವಂಥ ದುರಹಂಕಾರದಿಂದ ದಾಳಿ ಮಾಡಿದಂಥ ಇಸ್ರೇಲಿನ ತನ್ನ ಮೇಲೆ ತನಗಿರುವಂಥ ಒಂದು ಆ ಯುದ್ಧ ಶಸ್ತ್ರಾಸ್ತ್ರಗಳು ಮತ್ತು ಏರ್ ಡಿಫೆನ್ಸ್ ಸಿಸ್ಟಮ್ಮು ಇತ್ಯಾದಿ ಮೇಲೆ ಒಂದು ಅಗಾಧವಾದಂಥ ಏನು ನಂಬಿಕೆ ಇತ್ತು, ಆ ನಂಬಿಕೆ ಇವತ್ತು ಹುಸಿಯಾಗಿದೆ. ಅಮೇರಿಕದಂಥ ಅಮೇರಿಕಕ್ಕೆ ಇವತ್ತು ಖಮೇನಿ ಒಂದು ಖಡಕ್ಕಾದಂಥ ವಾರ್ನಿಂಗ್ ಕೊಡ್ತಾರೆ. ಮತ್ತೆ ಅಮೇರಿಕದ ಈ ಬಲಿಷ್ಠವಾದ ದಾಳಿಯನ್ನು ಎದುರಿಸಿ ಮತ್ತೆ ಇಸ್ರೇಲಿನ ಮೇಲೆ ಮಿಸೈಲ್ಗಳ ಸುರಿಮಳೆಯನ್ನು ಮಾಡ್ತಾರೆ ಅಂತಾದರೆ ಅವರು ಅತ್ಯಂತ ಪಕ್ಕಾ ಪಕ್ಕಾ ಪ್ಲ್ಯಾನಿಂಗಲ್ಲಿದ್ದಾರೆ. ಅಣ್ವಸ್ತ್ರ ತಯಾರಿಕೆಯ ಕೇಂದ್ರವನ್ನು ತಪ್ಪಿಸಿ ತಮ್ಮ ಮಿಸೈಲ್ಗಳ ಶಕ್ತಿಯನ್ನೂ ಗೌಪ್ಯವಾಗಿಟ್ಟು ಇವತ್ತು ಪ್ರಚಂಡವಾಗಿ ಒಂದು ಯುದ್ಧವನ್ನು ಸಾರುವ ಮಟ್ಟಕ್ಕೆ ಇರಾನ್ ಬೆಳೆದಿದೆ ಅಂತಾದರೆ ಅದರ ಒಟ್ಟು ಒಂದು ದೇಶ ಕಟ್ಟುವ ಆ ಕೆಲಸದ ನಿಷ್ಠೆ, ಅದರ ಕಾರ್ಯವಿಧಾನ ಅದು ಪ್ರಪಂಚ ಇವತ್ತು ಮೆಚ್ಚುವಂಥದ್ದು ಅಂತ ಹೇಳದೆ ಬೇರೆ ಸಾ ಒಂದು ಸಾಧ್ಯತೆಯೇ ಇಲ್ಲ. ಹಾಗಾಗಿ ಯುದ್ಧವನ್ನು ಆದಷ್ಟು ಬೇಗ ನಿಲ್ಲಲಿ, ಈ ದೇಶಕ್ಕೂ ಮತ್ತು ಪ್ರಪಂಚಕ್ಕೂ ಆಗುವಂಥ ಹೊಡೆತ ತಪ್ಪಲಿ, ಶಾಂತಿ ಸ್ಥಾಪನೆ ಆಗಲಿ ಅಂತ ಆಶಿಸ್ತಾನೆ ಈ ಮೂರನೇ ಮಹಾಯುದ್ಧದ ಒಂದು ನಿರೀಕ್ಷೆಯನ್ನು ಕೂಡ ನಾವು ಹುಸಿಯಾಗಿ ಅಥವಾ ಅಲ್ಲಗಳೆಯುವಂತಿಲ್ಲ ಅನ್ನುವಂಥ ಒಂದು ಸ್ಥಿತಿಯಲ್ಲಿದ್ದೇವೆ ಅನ್ನುವ ವಾಸ್ತವವನ್ನು ಒಪ್ಪಿಕೊಂಡು ನಾವು ಬರುವ ದಿನಗಳನ್ನು ನಿರೀಕ್ಷೆ ಮಾಡಬೇಕಾಗಿದೆ. ನಮಸ್ತೆ.